ಹಲೋ ನಮಸ್ಕಾರ ಸ್ನೇಹಿತರೆ, ಈ ವರ್ಷದ ಹಂಪಿ ಉತ್ಸವದ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ನಿಮ್ಮ ಮುಂದೆ. ಹಲೋ ಹಂಪಿ, ನಮ್ಮ ಚಾನಲ್ನ ಮೊದಲಿಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಮ್ಮ ಹಂಪಿ ಉತ್ಸವದ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರ್ತವೆ. ಸ್ನೇಹಿತರೆ, 2026ರ ಹಂಪಿ ಉತ್ಸವ ಫೆಬ್ರವರಿ 13, 14, 15 ಶುಕ್ರವಾರ, ಶನಿವಾರ, ಸಂಡೆಯನ್ನು ಹಮ್ಮಿಕೊಳ್ಳಲಾಗಿದೆ. ತಪ್ಪದೆ ಎಲ್ಲರಿಗೂ ರಜೆ ಇರುತ್ತದೆ, ತಪ್ಪದೆ ಆಗಮಿಸಿ. ಸಿಕ್ಕಾಪಟ್ಟೆ ಗಣ್ಯಾತಿ ಗಣ್ಯರು, ಸೆಲೆಬ್ರಿಟೀಸ್ ಬರ್ತಾರೆ. 2026ರ ಹಂಪಿ ಉತ್ಸವವನ್ನು ಶುಕ್ರವಾರ 13ನೇ ತಾರೀಕು ಸಂಜೆ 6 ಗಂಟೆಗೆ ಮುಖ್ಯ ವೇದಿಕೆ MP Prakash ವೇದಿಕೆಯಲ್ಲಿ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಉದ್ಘಾಟನೆ ಮಾಡಲಿದ್ದಾರೆ. ಹಾಗೂ DCM sir ಕೂಡ ಉಪಸ್ಥಿತಿಯಲ್ಲಿ, ಘನ ಉಪಸ್ಥಿತಿಯಲ್ಲಿ ಇರ್ತಾರೆ. ಹಾಗೂ ಹಲವಾರು ಸಚಿವರು ಹಾಗೂ ಎಲ್ಲ ನಮ್ಮ ಸುತ್ತಮುತ್ತಲಿನ ಶಾಸಕರು ಹಾಗೂ ಅಧಿಕಾರಿ ವರ್ಗದವರು ಕೂಡ ಈ ಹಂಪಿ ಉತ್ಸವಕ್ಕೆ ಚಾಲನೆ ನೀಡಲಾಗುತ್ತದೆ. ಸ್ನೇಹಿತರೆ, ನೀವು ಹಂಪಿ ಉತ್ಸವಕ್ಕೆ ಬರುವಾಗ ಕಡ್ಡಿರಾಂಪುರ ಮಾರ್ಗವಾಗಿ ಇನ್ನಾಗಿ ಒಳಗಡೆ ಬರಬೇಕು. ತದನಂತರ ಕಮಲಾಪುರ ಮಾರ್ಗವಾಗಿ ಎಕ್ಸಿಟ್ ಆಗಬೇಕು. ಇದು ರೂಟ್ ಮ್ಯಾಪ್ ತಿಳ್ಕೊಳ್ಳಿ. ಹೊಸಪೇಟೆಯಿಂದ ನೀವು ಕಡ್ಡಿರಾಂಪುರ ಮಾರ್ಗವಾಗಿ ಬಂದಾಗ ಮುಖ್ಯ ವೇದಿಕೆ MP Prakash ವೇದಿಕೆ ನಿಮಗೆ ಸಿಗುತ್ತದೆ. ಮುಖ್ಯ ವೇದಿಕೆಯಲ್ಲಿ ಸಾಕಷ್ಟು ಕಾರ್ಯಕ್ರಮಗಳಿರ್ತವೆ ಸ್ನೇಹಿತರೆ. ಎಲ್ಲ ಕಾರ್ಯಕ್ರಮಗಳ ಡೀಟೇಲ್ಸನ್ನು ಇಲ್ಲಿ ಕೊಡಲಾಗಿದೆ, ವಿತ್ ಟೈಮಿಂಗ್ಸ್ ಕೂಡ ಕೊಡಲಾಗಿದೆ. ಯಾವೆಲ್ಲ ಪ್ರೋಗ್ರಾಮ್ಸ್ ಇರ್ತವೆ, ಏನೆಲ್ಲ ಇದೆ ಅಂತೇಳಿ ಟೋಟಲಿ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಹೊಸಪೇಟೆಯಲ್ಲಿ ಸುಮಾರು 60 ಕಿಲೋಮೀಟರ್ ವಿಸ್ತೀರ್ಣದಲ್ಲಿ ಲೈಟಿಂಗ್ಸ್ ಕಲರವ ನಡೆಯಲಿದೆ. ಎಲ್ಲ ಕಡೆ ಲೈಟಿಂಗ್ಸನ್ನು ಹಾಕಲಾಗಿದೆ, ಸೂಪರ್ ಇದೆ. ನಿಮಗೆ ಟನಲಿಂದನೂ ನೋಡ್ಬೋದು. ಹಂಪಿ ಕಲ್ಲಿನ ತೇರನ್ನು ಕೂಡ ಲೈಟಿಂಗ್ಸಲ್ಲಿ ಇಟ್ಟಿದ್ದಾರೆ ಸ್ನೇಹಿತರೆ. ಮತ್ತು ಇಲ್ಲಿ ತುಂಗಾ ಆರತಿ ಕೂಡ ನಡೆಯುತ್ತದೆ. ಯಾವ್ಯಾವ ದಿನಾಂಕದಲ್ಲಿ ಏನೇನು ಕಾರ್ಯಕ್ರಮ ಇದಾವೆ ಅಂತೇಳಿ ಇಲ್ಲೆಲ್ಲ ಒಂದೊಂದೇ ಎಳೆ ಎಳೆಯಾಗಿ ತೋರಿಸ್ತಿದ್ದೀನಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಆಗ್ತಕ್ಕಂಥ ಎಲ್ಲ ಹಂಪಿ ಉತ್ಸವ ವಿಡಿಯೋಗಳು ನಿಮಗೆ ಸಿಗ್ತವೆ. 7ನೇ ತಾರೀಕು ಶಿಲ್ಪಕಲೆ, ಚಿತ್ರಕಲೆ ಎಲ್ಲ ಇದೆ. ಬೈಕ್ ರ್ಯಾಲಿ ಇದೆ. ತುಂಗಾ ಆರತಿ ಮಹೋತ್ಸವ 11ನೇ ತಾರೀಕಿದೆ. ವಿಜಯನಗರ ವಸಂತ ವೈಭವ 12ನೇ ತಾರೀಕಿದೆ. ಹಂಪಿ ಬೈ ಸ್ಕೈ, ನೀವು ಹಂಪಿಯನ್ನು ಹೆಲಿಕಾಪ್ಟ್ರಲ್ಲಿ ನೋಡ್ಬೋದು. ಅದು ಕೂಡ ಮಯೂರ ಭುವನೇಶ್ವರಿ ಹೋಟೆಲಲ್ಲಿ ಇಷ್ಟಂತ ಇರುತ್ತೆ ಫೀಸ್. ಇದು ಮಾಡಿಬಿಟ್ಟು ರಿಜಿಸ್ಟ್ರೇಷನ್ ಮಾಡಿಕೊಂಡು ನೀವು ಇದು ಮಾಡ್ಕೋಬೋದು. ಹಾಗೂ ಎತ್ತುಗಳ ಪ್ರದರ್ಶನ 13ನೇ ತಾರೀಕಿದೆ. ಯಾವೆಲ್ಲ ಕಾರ್ಯಕ್ರಮಗಳು ಯಾವ್ಯಾವ ದಿನ ಇದೆ ಅಂತ ನೋಟ್ ಮಾಡ್ಕೊಳ್ಳಿ. ನಿಮಗೆ ಬೇಕಾದಂತಹ ಕಾರ್ಯಕ್ರಮಗಳು ಬೇಕಾಗಿದ್ದ ದಿನ ಇದ್ದಲ್ಲಿ ನೀವು ಹೋಗಿ ಹಾಜರಾಗಬಹುದು. ಹಾಗೂ ಹೆಣ್ಣು ಮಕ್ಕಳಿಗಾಗಿ ರಂಗೋಲಿ ಸ್ಪರ್ಧೆಯನ್ನು ಕೂಡ ಏರ್ಪಡಿಸಲಾಗಿದೆ ಸ್ನೇಹಿತರೆ. ಒಂದು ವಸ್ತು ಪ್ರದರ್ಶನ ಅಂತ ಹೇಳ್ಬೋದು, ಫಲ ಪುಷ್ಪ ಪ್ರದರ್ಶನ. ಇದು ಬಂದುಬಿಟ್ಟು ವಿರೂಪಾಕ್ಷ ಟೆಂಪಲ್ ಹತ್ರ ಇರ್ತಕ್ಕಂಥ ಪಂಚಾಯಿತಿ ಎದುರುಗಡೆ ಸಖತ್ತಾಗಿರುತ್ತದೆ. ಅದರಲ್ಲಿ ಮತ್ಸ್ಯ ಮೇಳ ಎಲ್ಲದೂ ಇರುತ್ತದೆ. ಮತ್ತು ಜೊತೆಗೆ ಬೋಟಿಂಗ್ ಬಂದುಬಿಟ್ಟು ಕಮಲಾಪುರ ಕೆರೆಯಲ್ಲಿ ನಡೀತಾ ಇರುತ್ತದೆ 13ನೇ ತಾರೀಕು. ಮತ್ತು ಹಂಪಿ ಇತಿಹಾಸ ಕುರಿತು ವಿಚಾರ ಸಂಕಿರಣ, ಹಂಪಿ ಯಾವ ಥರ ಏನು ಅಂತೇಳಿ ಅದ್ರ ಬಗ್ಗೆ ಎಲ್ಲ ಮಾಹಿತಿ. ಮತ್ತು ಪ್ರಥಮ ಬಾರಿಗೆ ಡ್ರೋನ್ ಪ್ರದರ್ಶನ ಕೂಡ ಇದೆ, ಸಖತ್ತಾಗಿದೆ. ಮತ್ತು ಗ್ರಾಮೀಣ ಕ್ರೀಡೆಗಳು, ಕುಸ್ತಿ ಅಂತೂ ಸಖತ್ತಾಗಿರುತ್ತದೆ. ಇದು ಕೂಡ ಗಾಳಮ್ಮ ಗುಡಿ, ನೀವು ಹೊಸಪೇಟೆಯಿಂದ ಹೋಗ್ತಕ್ಕಂಥ ಗಾಳಮ್ಮ ಗುಡಿ ಇದರ ರಸ್ತೆಯಲ್ಲಿ ನಿಮಗೆ ಸಿಗುತ್ತದೆ ಕುಸ್ತಿ ಅಖಾಡ.
ಬಳ್ಳಾರಿಯಿಂದ ಬರ್ತಕ್ಕಂಥ ಜನತೆಗೆ PK ಹಳ್ಳಿ, ಪಾಪಿನಾಯಕನಹಳ್ಳಿ ಹತ್ರ ರೈಟ್ ತೊಗೊಂಬಿಟ್ಟು ನೀವು ಕಮಲಾಪುರ ಮಾರ್ಗವಾಗಿ ಹಂಪಿಯನ್ನು ವಿಸಿಟ್ ಮಾಡಬಹುದು. ಸ್ನೇಹಿತರ, ಕವಿಗೋಷ್ಠಿ ಕೂಡ ಇದೆ, ಹಕ್ಕ ಬುಕ್ಕ ವೇದಿಕೆ ಇದೆ. ಮತ್ತು ಇಲ್ಲಿ ವೇದಿಕೆಗಳು ಎಲ್ಲೆಲ್ಲಿ ಏನಂತ ಕೊನೆಯಲ್ಲಿ ಎಲ್ಲ ತಿಳಿಸಿದ್ದೇನೆ. ಗಾಳಿಪಟ ಪ್ರದರ್ಶನ ಇದೆ, ಮತ್ತು ಯುವ ಗೋಷ್ಠಿ, ಜಾನಪದ ವಾಹಿನಿ. ಸ್ನೇಹಿತರೆ, ಸ್ಥಳೀಯ ಕಲಾವಿದರಿಗೆ ಸಾಸಿವೆ ಕಾಳು ಗಣಪತಿ ಹತ್ರ ಹಾಗೂ ಹಕ್ಕಬುಕ್ಕ ವೇದಿಕೆಯಲ್ಲಿ ಅನೇಕ ವೇದಿಕೆಗಳಲ್ಲಿ ಸ್ಥಳೀಯ ಕಲಾವಿದರಿಗೆ ಸಾಕಷ್ಟು ಅವಕಾಶ ಮಾಡಿಕೊಡಲಾಗಿದೆ. ಅದು ಸರಿ, ಹೀರೋ ಹೀರೋಯಿನ್ಸ್ ಯಾರೆಲ್ಲ ಬರ್ತಾರೆ ಅಂದರೆ 13ನೇ ತಾರೀಕು ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್, ಅಶ್ವಿನಿ ಪುನೀತ್ ರಾಜ್ಕುಮಾರ್, ರುಕ್ಮಿಣಿ ವಸಂತ್ ಬರ್ತಾರೆ. ಹಾಗೂ 14ನೇ ತಾರೀಕು ಗೋಲ್ಡನ್ ಸ್ಟಾರ್ ಗಣೇಶ್, ರಾಜ್ ಬಿ ಶೆಟ್ಟಿ, ಸಪ್ತಮಿ ಗೌಡ, ಜೈದ್ ಖಾನ್, ಗಿಲ್ಲಿ ಮತ್ತು ಕಾವ್ಯ, ಬಿಗ್ ಬಾಸ್ ವಿನ್ನರ್ ಗಿಲ್ಲಿ ಮತ್ತು ಕಾವ್ಯ ಕೂಡ ಬರಲಿದ್ದಾರೆ. 15ನೇ ತಾರೀಕು ಕೊನೆಯ ದಿನ ಬಂದುಬಿಟ್ಟು ರಚಿತಾ ರಾಮ್, ಡಾಲಿ ಧನಂಜಯ್, ಧ್ರುವ ಸರ್ಜಾ ಹಾಗೂ ಗಾಯಕರು ಅವರ ತಂಡಗಳು ವಿಜಯ್ ಪ್ರಕಾಶ್ ತಂಡ, ನವೀನ್ ಸಜ್ಜು, ಅರ್ಜುನ್ ಜನ್ಯ ಅವರ ತಂಡ, ಹರಿಹರನ್ ಅವರ ತಂಡ, ರಘು ದೀಕ್ಷಿತ್ ಅವರ ತಂಡ, ಮಂಗ್ಲಿ ಮತ್ತು ತಂಡ, ಮಣಿಕಾಂತ್ ಕದ್ರಿ ಮತ್ತು ತಂಡ, ಇವೆಲ್ಲವೂ ಕೂಡ 13, 14, 15. ನಿಮ್ಗೆ ಯಾವ ದಿನ ನಿಮ್ಮ ಫೇವ್ರೆಟ್ ಹೀರೋರು ಬರ್ತಾರೋ ಅವತ್ತೇ ಬನ್ನಿ, ಫ್ಯಾಮಿಲಿ ಸಮೇತ ಬನ್ನಿ. ಸ್ವಲ್ಪ ವಯೋವೃದ್ಧರು ನಡಿಬೇಕಾಗಿರುತ್ತದೆ, ಆದ್ದರಿಂದ ನೋಡ್ಕೊಂಡು ಬನ್ನಿ. ಚಿಕ್ಕ ಮಕ್ಕಳಿರೋರು ಕೂಡ ಹಂಪಿಯನ್ನು ಕಾಲ್ನಡಿಗೆಯಿಂದ ನೋಡಬೇಕು, ಯಾಕಂದರೆ ದೊಡ್ಡ ವಿಸ್ತೀರ್ಣದಲ್ಲಿರ್ತಕ್ಕಂಥ ಒಂದು ಹಂಪಿ. ಪಾರ್ಕಿಂಗ್ ವ್ಯವಸ್ಥೆ ಎಲ್ಲಿದೆ ಮತ್ತು ರೂಟ್ ಮ್ಯಾಪ್ ಎಲ್ಲ ಕೂಡ ಕೊನೆಯದಲ್ಲಿ ಎಲ್ಲ ತೋರಿಸಿದ್ದೀನಿ. ಸ್ನೇಹಿತರೆ, ಇದನ್ನೆಲ್ಲ ನಿಮ್ಮ ವಿಡಿಯೋ ಪೂರ್ತಿ HD ಇಟ್ಕೊಂಡು ನೋಡಿ, ಯಾವ್ಯಾವ ಕಾರ್ಯಕ್ರಮ ಅಂತ ನೀಟಾಗಿ ನೋಡಿ, HD ವ್ಯೂವಲ್ಲಿ ಇಟ್ಕೊಂಡು ಪಾಸ್ ಹೊತ್ಕೊಂಡ್ಬಿಟ್ಟು ನೋಡಿ. ಯಾಕಂದರೆ ನಾನು ಹೇಳಿರೋದು ಕೆಲವು ತುಂಬಾ ಕಾರ್ಯಕ್ರಮಗಳಿದ್ದಾವೆ. ಇಲ್ಲೆಲ್ಲ ಡೀಟೇಲ್ಸ್ ಇದೆ ನೋಡಿ. 13, 14, 15 ಸಂಜೆ ಮೇಲೆ ಸಾಕಷ್ಟು ಕಾರ್ಯಕ್ರಮಗಳು ಇರ್ತವೆ. ವಸ್ತು ಪ್ರದರ್ಶನ ಅಂತೂ ನೀವು ಮಿಸ್ ಮಾಡ್ಕೊಳ್ಳದೆ ವಿರೂಪಾಕ್ಷಿ ಟೆಂಪಲ್ ಎದುರುಗಡೆ ಬಂದು ವಿಸಿಟ್ ಮಾಡಿ. ಅದು ಡೇ ಟೈಮಲ್ಲೇ ಇರುತ್ತದೆ. ಅದನ್ನು ಚೆನ್ನಾಗಿ ನೋಡ್ಕೊಂಡು ಪರ್ಚೇಸ್ ಮಾಡ್ಕೋಬೋದು. ಎಲ್ಲ ಸ್ಥಳೀಯ ವಸ್ತುಗಳು ಕೂಡ ಅಲ್ಲಿ ಪ್ರದರ್ಶನ ಇಟ್ಟಿರ್ತಾರೆ. ಎಲ್ಲ ಇಲಾಖೆಗಳಿಂದ ಕೂಡ, ಆರೋಗ್ಯ ಇಲಾಖೆಯಿಂದ ಹೆಲ್ತ್ ಅವೇರ್ನೆಸ್ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಒಂದು ವಸ್ತು ಪ್ರದರ್ಶನ, EC ಎಲ್ಲ ಅಡ್ವರ್ಟೈಸ್ಮೆಂಟ್ ಎಲ್ಲ ಇರ್ತದೆ. ಮಿಸ್ ಮಾಡ್ಕೊಳ್ಳದೆ ಬನ್ನಿ. ಒಂದು ರಜಾ ದಿನಗಳಲ್ಲಿ ಮಕ್ಕಳಿಗೆ ಒಂದು ಹಂಪಿನ ನೋಡ್ತಕ್ಕಂಥ ಭಾಗ್ಯನ ಕಲ್ಪಿಸಿ, ಫ್ಯಾಮಿಲಿ ಸಮೇತ ಬನ್ನಿ. ಪಾರ್ಕಿಂಗ್ ವ್ಯವಸ್ಥೆ ಸುವ್ಯವಸ್ಥೆಯಲ್ಲಿ ಮಾಡ್ಕೊಳ್ಳಿ. ಪಕ್ಕ ಪಕ್ಕದಲ್ಲಿ ಅಂಟಿಸ್ಕೊಂಡು ಗಾಡಿ ಕಾರ್ ಬಿಟ್ಟು ಹೋಗಬೇಡಿ, ಬೇರೆಯವರು ಉಜ್ಕೊಂಡು ಹೋಗೋ ಸ್ಥಿತಿಯಲ್ಲಿ ಇರುತ್ತದೆ. ಸ್ವಲ್ಪ ನೀಟಾಗಿ ಒಂದು ಕ್ರಮಶಿಕ್ಷಣವಾಗಿ ನೀಟಾಗಿ ಪಾರ್ಕಿಂಗ್ ಮಾಡಿ. ಇಲ್ಲಿ ಪಿ ಅಂತ ತೋರಿಸಿರ್ತಕ್ಕಂಥವೆಲ್ಲವೂ ಪಿ ಮತ್ತು 1, 2, 3, 4 ವೇದಿಕೆಗಳವು. ಯಾವ್ಯಾವ ವೇದಿಕೆ, ಆ ವೇದಿಕೆಗೆ ತಕ್ಕಂಗೆ ಕಾರ್ಯಕ್ರಮಗಳು ಯಾವಿದೆ ಅಂತ ಲೀಸ್ಟ್ ಇದೆ. ಬೇಕಾದ್ರೆ ಬ್ಯಾಕ್ ನೋಡ್ಕೊಂಡು ವಿಡಿಯೋನ ಪ್ಲೇಬ್ಯಾಕ್ ಮಾಡಿಕೊಂಡು ನೋಡ್ಕೊಳ್ಳಿ. ವೇದಿಕೆಗಳು ಯಾವ್ಯಾವೆಲ್ಲ ಏನೇನೆಲ್ಲ ಹೆಸರು ಕೊಟ್ಟಿದ್ದಾರೆ ಅವೆಲ್ಲವೂ ಇಲ್ಲಿದೆ. ಸ್ನೇಹಿತರೆ, ನಿಮ್ಮ ಹಂಪಿ ನೋಡಲಾರದ ಫ್ರೆಂಡ್ಗೆ ಈ ವಿಡಿಯೋನ ಶೇರ್ ಮಾಡಿ, ಹಂಪಿಗೆ ಇನ್ವೈಟ್ ಮಾಡಿ, ಹಂಪಿ ಉತ್ಸವನ ಆಚರಿಸಿ ಸೆಲೆಬ್ರೇಟ್ ಮಾಡಿ. ಹಾಗೂ ನಮ್ಮ ಉತ್ತರ ಕರ್ನಾಟಕದಲ್ಲಿ ನಡೀತಕ್ಕಂಥ ಒಂದು ವಿಶ್ವವಿಖ್ಯಾತ ಹಂಪಿ ಇನ್ನೂ ಜಗತ್ತಿಗೆ ನಮ್ಮ ಇತಿಹಾಸದ ಬಗ್ಗೆ ಸಾರಬೇಕಾಗಿ ತಮ್ಮಲ್ಲಿ ವಿನಂತಿ. ಮೈಸೂರು ದಸರಾ ಯಾವ ಥರನೋ ನಮಗೆ ಹಂಪಿ ಉತ್ಸವನೂ ಅದೇ ಥರ. ಮುಂಚೆ ದಸರಾ ಕೂಡ ಇಲ್ಲಿ ನಮಗೆ ಮಹಾನವಮಿ ದಿಬ್ಬದಲ್ಲಿ ಮಾಡ್ತಾಯಿದ್ರು. ಸ್ನೇಹಿತರೆ, ಇನ್ನೂ ಹಂಪಿ ಉತ್ಸವದ ವಿಡಿಯೋಗಳಿಗಾಗಿ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಹಾಕ್ತಕ್ಕಂಥ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರ್ತವೆ. ಸ್ನೇಹಿತರೆ, ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮ್ಲೀಸ್ಗೆ ಈ ಕಾರ್ಯಕ್ರಮಗಳ ಪಟ್ಟಿಯನ್ನು ಶೇರ್ ಮಾಡಿ. ತಪ್ಪದೇ ಹಂಪಿಗೆ ಬನ್ನಿ. ಕೊನೆಯದಾಗಿ ಮಸ್ಟ್ ಆ್ಯಂಡ್ should ₹50 note ತೆಗೆದುಕೊಂಡು ಬನ್ನಿ. ವಿಜಯ ವಿಠಲ ದೇವಸ್ಥಾನದ ಹತ್ತಿರ ಇರುವ ಕಲ್ಲಿನ ರಥದ ಎದುರುಗಡೆ ನಿಮ್ಮ ಭಾವಚಿತ್ರವನ್ನು ತೆಗೆದುಕೊಳ್ಳಿ ₹50 ನೋಟಿನ ಜೊತೆ, ಹಾಗೂ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ನಮ್ಮ ಹಂಪಿ ಉತ್ಸವವನ್ನು ಪ್ರಚಾರ ಮಾಡಿ. ಜೊತೆಗೆ ವಿಜಯನಗರ ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆಯಿಂದ ತಾತ್ಕಾಲಿಕ ಆಸ್ಪತ್ರೆ ಹಾಗೂ ಪ್ರಥಮ ಚಿಕಿತ್ಸಾ ಕೇಂದ್ರಗಳನ್ನು ಕೂಡ ಹಾಕಿರ್ತಾರೆ. ನಿಮಗೆ ಬೇಕಾದಂತಹ ಸೌಲಭ್ಯವನ್ನು ಪಡೆದುಕೊಳ್ಳಿ. ನೌಕರರ ಜೊತೆ ಸೌಜನ್ಯಯುತವಾಗಿ ವರ್ತಿಸಿ ಚಿಕಿತ್ಸೆಯನ್ನು ಪಡೆಯಿರಿ ಅಂತ ಹೇಳ್ತಾ, thanks for watching. Must share ಮಾಡಿ ಈ ವಿಡಿಯೋವನ್ನು.